ಇದು ಎಂತದು ಬಂತು ಕಾಲ, ಆ ಕಿವಿ ಕೊಟ್ಟು ಕೇಳರಿ ಕುಲ್ಲ. ಅಣ್ಣ ತಂಗಿ ಎಂಬ ಕೂನ, ಅಕ್ಕ ತಮ್ಮ ಎಂಬ ಭಾವನ ಉಳದಿಲ್ಲ ಸ್ವಲ್ಪನ, ಅವರಿಗೆ ನಾಚಿಕೆ ಇಲ್ಲಣ್ಣ. ಒಬ್ಬರದು ವಿಶ್ವಾಸ ಒಬ್ಬರಿಗಿಲ್ಲೋ ಇಂಥ ಜನ, ಮಾನ ಮರ್ಯಾದಿ ಬಿಟ್ಟು ಕುಂತಾರಲ್ಲ, ಹಾ ಕೆಟ್ಟ ಬುದ್ಧಿ ಕಲ್ತಾರಲ್ಲ.
ಆ ಕಾಲ ಕೆಟ್ಟದಂತಾರಲ್ಲ, ಹಾ ಜನರ ತಲೆ ಕೆಟ್ಟದಲ್ಲ. ಬುದ್ಧಿಗೇಡಿ ಜನ ಜ್ಞಾನವಿಲ್ಲ ಸ್ವಲ್ಪನ, ಅಂತಾರ ಏನೇನ ಬಾಯಿಗೆ ಬಂದಿದು ಮಾತಣ್ಣ. ಒಂದೇ ಸೂರ್ಯ ಒಂದೇ ಚಂದ್ರ ಹುಟ್ಟುತ್ತಾನಣ್ಣ, ದಿನ ದಿನಕ ನಮನ ನಮನ ಹುಟ್ಟೋದಿಲ್ಲ. ಹಾ ತಿಳದು ತಿಳದು ಅಂತಾರಲ್ಲ.
ಆ ಟಿವಿ ಮೊಬೈಲ್ ನೋಡ್ತಾರಲ್ಲ, ಹಾ ಕೆಲಸ ಮಾಡೋದು ಕ್ಯಾಲಿಲ್ಲ. ಪ್ಯಾಶನು ಮಾಡ್ತಾರಲ್ಲ, ಹರ್ದ ಬಟ್ಟಿ ಹುಡುತಾರಲ್ಲ, ಕಣ್ಣು ದೃಷ್ಟಿ ಕೆಟ್ಟೋಯ್ತಲ್ಲ, ನೋಡಿ ಕಿಸಿತಾರೋ ಹಲ್ಲ. ಬಣ್ಣ ರೂಪ ನೋಡಿ ಬೆಲೆ ಕಟ್ಟುತ್ತಾರಲ್ಲ, ಅಕ್ಕ ತಂಗಿ ಹತ್ತಿಗೆ ಹಂಬದು ಕೂನ ಇಲ್ಲ, ಹಾ ಭಾವನ ಕೆಟ್ಟು ಹೋಗ್ಯಾದಲ್ಲ.
ಆ ಗಂಡ ಹೆಣತಿ ಎದ್ದಾರಲ್ಲ, ಹಾ ವಾಸ ಲಗ್ಗಣ ಹಾಗ್ಯಾದಲ್ಲ. ಎತ್ತು ಹಾಕಿಯ ಗೋಧಿ ಬಣ್ಣ ತುಂಬಿದ ಮಾವಿನ ಹಣ್ಣ, ಮೈಮಾಟ ಗೊಂಬಿ ನಮನ ಮಾಡಿ ಕಳುವೆನ ಭಗವಾನ. ನೋಡಿದರೆ ಪಾಪ ಕಾಣ್ತಳ ಮುಗ್ದ ಎಣ್ಣ, ಮಾನಾದೊಳಗ ಚಿಲ್ಲರ ಗುಣ ತುಂಬ್ಯಾವಲ್ಲ. ಹಾ ಪಾಮರ ಹೆಣ್ಣು ಹಿತ್ತೋ ತೋಲ.
ಆ ಹಾದಿ ಓಣ್ಯಾಗ ಇದ್ದಾನಲ್ಲ, ಹಾ ಮನಿ ಎದುರು ಮನಿ ಹಾಲ, ದಿನ ಮಾತು ಹಾಡಿಸ್ತಾನ, ಅಕ್ಕ ಅಂತ ಕರೀತಾನ, ಮನಿ ಮುಂದ ತಿರುಗುತ್ತಾನ, ದಿನ ರಾತ್ರಿ ಹಕಿನ ಧ್ಯಾನ, ಹಾಕಿಗಿ ಕೂಡ ಅವನ ಚಿಂತೆಯ ಚೀನ, ದಿನ ದಿನ ನೋಡದು ನಡೀತೋ ತೋಲ, ಹಾ ಹಕ್ಕ ತಮ್ಮಂದು ಕೂನ ಇಲ್ಲ.
ಆ ಮಧ್ಯಾಹ್ನದಾಗ ಯಾರೋ ಇಲ್ಲ, ಹಾ ಮನಿ ಒಳಗ ಕುಂತಾರಲ್ಲ. ಮಾತು ನಡಿತಿತ್ತ ಜೋರ ಹಕ್ಕಂದು ಕೂನ ಜರ ಅವನಿಗಿಲ್ಲ ಸ್ವಲ್ಪಾರ. ಹಕ್ಕಿನ ಮ್ಯಾಲ ಹೌನ ನೆದರ ಮೈ ಮಾಟ ನೋಡಿ ಝಲ್ಲು ಸೂರಿತಾದ ಪೂರ. ಗಂಡ ಪಾಪ ದಿನ ಕೆಲಸಕ್ಕ ಹೋಗ್ತಾನಲ್ಲ, ಹಾ ಇವರ ಆಟ ಗೊತ್ತೇ ಇಲ್ಲ.
ಆ ಮನದನ ಮಾತು ನಡೆದೀತಲ್ಲ, ಹಾ ಹಕ್ಕ ಗಂಗಾ ಅಂತಾನಲ್ಲ. ನನ್ನ ಮಾತು ಕೇಳೆ ಹಕ್ಕ, ಕನಸಿನ್ಯಾಗ ನಿನ್ನ ಸುಖ ಕಾಣತೀನಿ ದಿನ ದಿನಕ, ಬಂದು ಹೋಗ್ತೀನಿ ನೀನು ಪಕ್ಕ, ಕನಸಿನ್ಯಾಗ ಮುತ್ತು ಕೊಡ್ತೀನಿ ಗಲ್ಲ ಹಕ್ಕ. ಹಿಂಗ ಹಕ್ಕಿಗೆ ಹೇಳ್ತಾನ ಮಾಡಿ ಡೌಲ, ಹಾ ತಿಳಿಸ್ತಾನ ತಪ್ಸಿಲ.
ಆ ತಮ್ಮನ ಮಾತು ಕೇಳಿದ ಮ್ಯಾಲ ಹಾ ಬೈದು ಬುದ್ಧಿ ಹೇಳಲಿಲ್ಲ. ಕುಂತು ಹವನ ಮುಂದ ನಕ್ಕೋತ ಕತಿ ಚಂದ ಕೇಳ್ತಾಳ ಹೇಳೋ ಮುಂದ. ಹೆಣ್ಣು ಹಿತ್ತೋ ಪಾಮರುದ ಮೊದಲೇ ಹಕ್ಕಿಗೆ ಚಟ ಹಿತ್ತೋ ಚಿಲ್ಲರೋದ. ಮಾತು ಕೇಳಿ ಅವನಿಗೆ ಹಿಂಗ ಅಂತಾಳಲ್ಲ, ಹಾ ನನಗ ಕೂಡ ಬರ್ತೀದಲ್ಲ.
ಆ ಇಬ್ಬರು ಮಾನ ಕಲತೋಯ್ತಲ್ಲ, ಹಾ ಮೈ ಮುಟ್ಟದು ನಡೀತಲ್ಲ, ಕಾಮಕ್ಕೆ ಕಣ್ಣಿಲ್ಲ ಈ ಮಾತು ಸುಳ್ಳಲ್ಲ, ಇಬ್ಬರು ಕಲತಾರಲ್ಲ, ಹಾಸಿಗೆ ಮಾಡ್ಯಾರ ತಡೀಲಿಲ್ಲ, ಯಾರೂ ಇಲ್ಲದಾಗ ಕದ್ದು ಬಂದು ಹೋಗ್ತೀನಲ್ಲ, ಅಚಾನಕ ಗಂಡನ ಕೈದಾಗ ಸಿಕ್ಕಾರಲ್ಲ, ಹಾ ಬಾಣ ಹೊಡೆದಂಗಾಯಿತಲ್ಲ.
ಯಾರಿಗೆ ಹೇಳದ ಹಾಗಲಿಲ್ಲ, ಹಾ ದಿನ ಕೂಡದು ನಡಿತೋ ತೋಲ. ಮನಕ ಬಾಳ ಹೈತೋ ದುಃಖ ಯಾರಿಗೆ ಹೇಳ್ಕೋಬೇಕಾ, ಹಿಜ್ಜತ್ತು ತೆಕ್ಕೋಬೇಕಾ. ಹೆಣ್ತಿಗೆ ಹೊಡಿತನ ದಿನ ದಿನಾಕ, ಕಾಸ ತಮ್ಮನ ಜೊತೆ ಮಲತಿ ನಾಚಿಕೆ ಬೇಕಾ. ಯಾರ ಮುಂದ ಹೇಳ್ಕೋಬೇಕೋ ನಡೆದಿದೆಲ್ಲ, ಹಾ ಹಕ್ಕ ತಮ್ಮಂದ ಕಿಮ್ಮಾತಿಲ್ಲ.
ಆ ಈಕು ಮಾತಿ ತೆಗಿತಾಳಲ್ಲ, ಹಾ ಬಾಯಿ ಮಾಡ್ತಾಳ ಗಲಾಲ, ದಿನ ಕುಡಿದು ಬಂದು ನಿಷೇಧಾಗ ಜೋಲಿ ಹೊಡೆದು ಹೊಡಿತಾನ ಕೂದಲು ಹಿಡಿದು ಕೊಡತನ ಕಾಟ ಎಚ್ಚಿಂದ. ತವರ ಮನೆಯವ್ರಿಗೆ ಮಾತು ಕೇಳಿ ಸಿಟ್ಟು ಬಂದ. ಅಣ್ಣ ತಮ್ಮ ದೇರು ಬಂದು ಹಳಿಯಾಗ ಹೊಡಿತಾರಲ್ಲ, ಹಾ ಅವ್ರಿಗೇನು ಗೊತ್ತೇ ಇಲ್ಲ.
ನಿಸದಾಗಿದ್ದ ಹಳಿಯ ತೋಲ ಹಾ ದೆರಿಗಳು ಬಿದ್ದೋ ಮೈ ಮ್ಯಾಲ. ಮನದಾಗ ಹೈತೋ ದುಃಖ ನಾ ಹೆಂಗ ಹೇಳಬೇಕ ತಿಳ್ಕೊಂಡು ಹಾಗೆ ನಮೋಕ. ಅಕ್ಕ ತಮ್ಮರು ಇಬ್ಬರು ಲೆಕ್ಕ ಸುಳ್ಳೇ ನನ್ನ ಮೇಲ ಹೊರುತ್ತಾರ ಹಪ್ರೋದು ಯಾಕ. ಅತ್ತಿ ಮಾವ ಕೇಳತಾರ ಹೇಳ ಕುಲ್ಲ ಹಾ ನನ್ನ ಮಗಳು ತಪ್ಪು ಶೀಲ.
ಆ ಹೇಳ್ಯಾನೆಲ್ಲ ತಪ್ಸಿಲ್ಲ, ಹಾ ಹಳಿಯಾಗ ಬೈತಾರ ಕೂಡಿ ಎಲ್ಲ. ಅಕ್ಕ ತಮ್ಮನ ಸಂಬಂಧ ಕೆಡಿಸಿ ಹೇಳ್ತಿದಿ ನೀನು ಹುಟ್ಟಿಸಿ ತಲಿ ಕೆಟ್ಟು ಪರದೇಶಿ. ನಿಷೇಧಾಗ ನೀನು ಹನುಮಾನ ಕಟ್ಟಿಸಿ ಅಕ್ಕ ತಮ್ಮನ ಸಂಬಂಧ ತಿಳಿಯೋ ಬಿಕು ನಾಸಿ. ಅಂತ ಹಳಿಯಾಗ ಜನದೊಳಗ ಬೈದಾರಲ್ಲ, ಹಾ ಹೌದು ಯಾರು ಕೇಳೋರಿಲ್ಲ.
ಆ ಹಳೆಯ ಸುಮ್ಮನಾದನಲ್ಲ ಹಾ ಜನ ಬೈದು ಹೋದಾರಲ್ಲ. ಬೆಕ್ಕು ಕದ್ದು ಮುಚ್ಚಿ ಹಾಲ ಎಷ್ಟು ದಿನ ಕುಡಿತಾದಲ್ಲ ಒಂದು ದಿನ ಸಿಕ್ಕಾರಲ್ಲ. ಜನಕ ಅವ್ರದು ತಿಳಿದೊಯ್ತಲ್ಲ ಸುಮ್ಮನೆ ನಾವು ಹಕ್ಕಿನ ಗಂಡಗ ಬೈದೇವಲ್ಲ. ಪಾಪ ಒಂದು ಇದರಾಗೇನು ತಪ್ಪಿಲ್ಲ ಹಾ ಇದ್ದಿದ್ದೆಲ್ಲ ಹೇಳ್ಯಾನಲ್ಲ.
ಆ ಗಂಡ ತೇಲಿ ಕೆಡಸ್ಗೋಲಿಲ್ಲ, ಹಾ ನೊಂದ ಮನಸ್ಸು ಸಣ್ಣ ಐತಲ್ಲ. ಹೇಳಿ ಹೇಳಿ ಸಾಕೈತಲ್ಲ, ಜನರಿಗೆ ಗೊತ್ತೈತಲ್ಲ, ಮಾನ ಹೋಗಿ ಬಿಟ್ಟಾದಲ್ಲ. ಹಕ್ಕ ತಮ್ಮಂದು ಖೂನ ಇಲ್ಲ, ಕರ್ಮ ಅನ್ನೋದು ಯಾರಿಗೆ ಬಿಡೋದಿಲ್ಲ. ಹಿಂಗ ತಿಳಿದು ಜೀವನ ಮಾಡ್ತಾನಲ್ಲ, ಹಾ ಗಂಡಗ ಪಾಪ ಬಾಗಿಲ್ಲ.
ಆ ಎಂತ ಜನ ಹುಟ್ಟ್ಯಾದಲ್ಲ ಹಾ ನಂಬಿಕೆ ಹಂಬದು ಹುಳಿಲಿಲ್ಲ. ಗಂಡ ಜನಕ ಬುದ್ಧಿ ಇಲ್ಲ ಅಕ್ಕ ತಂಗಿ ಕೂನ ಇಲ್ಲ. ನಕರಿ ಹಾಡುತ್ತಾರೋ ತೋಲ ಮೈ ಮೇಲೆ ಬೀಳ್ತಾರ ಖಬಾರಿಲ್ಲ. ನಕರಿ ಹಾಡಿ ಹೆಣ್ಣಿನ ನೆಲಿ ತಗೋತಾರಲ್ಲ. ಅಕ್ಕ ತಂಗಿ ಧೈರ್ಯ ನೀವು ತಿಳಿರಿ ಕುಲ್ಲ ಹಾ ನಕರಿ ಹಾಡೋದು ಚಲೋದಲ್ಲ.
ಆ ದೋಸ್ತನ ಮನೆಗೆ ಹೋಗ್ತಾರಲ್ಲ, ಹಾ ತಂಗಿಗೆ ಗಾಣ ಹಾಕುತ್ತಾರಲ್ಲ, ದೋಸ್ತೆ ಜೀವ ಅಂತಾರಲ್ಲ, ಒಂದೇ ತಟ್ಟೆ ಉಣ್ತಾರಲ್ಲ, ಇಂಥ ಕೆಲಸ ಮಾಡ್ತಾರಲ್ಲ. ಮನಿಯವರ ಎದುರು ಢೌಲ, ಅಣ್ಣ ತಂಗಿ ಅಂತ ನೆಪ ಮಾಡ್ತಾರಲ್ಲ. ಮನೆಯವರು ಇಲ್ಲದ ಟೈಮಿಗೆ ಇಬ್ಬರು ಸೇರ್ತಾರಲ್ಲ, ಹಾ ಇಂಥ ಮೋಸ ನಡೆದಾವಲ್ಲ.
ಆ ಗರ್ತ್ಯರನಕದ ಸುಮ್ಮನಲ್ಲ, ಹಾ ನಿಷ್ಠೆಯಿಂದ ನಡಿಬೇಕಲ್ಲ. ಕಾಮದಾಟ ಕೇಳ್ರಿ ಖುಲ್ಲ, ತಾಸೊತ್ತು ಹಿರತಾದಲ್ಲ, ಅದೇ ನಮ್ಮ ಜೀವನ ಹಲ್ಲ. ತಿಳಿದು ನಡೆರಿ ಭೂಮಿ ಮ್ಯಾಲ, ಇಂಥ ಕೆಲಸ ಮಾಡಿ ಮನಿ ಮುರಿಯಾದಲ್ಲ. ವ್ಯರ್ಥ ಜೀವನ ಹಾಳು ಮಾಡ್ಕೋಬ್ಯಾಡ್ರಿ ಪೂಜುಲ, ಹಾ ನರಕದ ಹಾದಿ ತಪ್ಪೋದಿಲ್ಲ.
ಆ ಹಕ್ಕ ತಂಗಿದರೆ ಕುಂತೀರಲ್ಲ, ಹಾ ಅಣ್ಣ ತಮ್ಮದರೆ ನೆರೆದೀರಲ್ಲ. ಸಿಟ್ಟಿಗಿ ಬರಬ್ಯಾಡ್ರಿ, ಹಾಡದು ಪದ ಕೇಳ್ರಿ, ತಿಳ್ಕೊಂಡು ಮುಂದ ನಡಿರಿ. ಕತಿ ಹಾಗಿದು ತಂದೀನ್ರಿ, ಎಲ್ಲರೂ ಹಂಗೆ ಇರ್ತಾರಂತ ಹೇಳೋದಿಲ್ರಿ. ಕೆಲವು ಜನ ಭೂಮಿ ಮ್ಯಾಲ ಇರ್ತಾರಲ್ಲ, ಹಾ ಹಿಂಗ ನಡೆದದ ಜಗದಾಗ ತೋಲ.
ಹಾಡಿ ನಿಂತಿನಿ ಸಣ್ಣ ಬಾಲ, ಆ ತಾಹ ಪಿದ್ದರ ಸಂಸಾರಲ್ಲ. ಮಗಲಿಯ ಹೆಸರೈತೋ, ಸುಳವಿಲ್ದೆ ದಿಲ್ಲಿಗೆ ಹೋಯ್ತೋ, ಲಾಲ್ ಸಾಹೇಬ ಸತ್ಯ ಆಯ್ತೋ, ಸೇಸರಿಗೆ ಜ್ಞಾನ ಬಂತೋ, ನೀಡಾಗೊಂದಿ ಕವಿಗಳದು ದಯ ಆಯ್ತೋ. ಎಲ್ಲಪ್ಪ ಯೂಟಪ್ ಕಾತಿ ತಂದಾನಲ್ಲ, ಹಾ Bhimaraya ಭರದಾನಲ್ಲ.